ಅವಕಾಶಗಳ ನಾಡು ಅಂತಲೇ ಅಮೆರಿಕವನ್ನ ಕರೆಯಲಾಗತ್ತೆ, ಅಥವಾ ಕರಿತಿದ್ರು ಅಂತ ಹೇಳ್ಬೇಕಾ? ಜಗತ್ತಿನ ಮೂಲೆ ಮೂಲೆಗಳಿಂದ ಜನರು ಇಲ್ಲಿಗೆ ಬಂದು ನೆಲೆಸೋಕೆ ಬಯಸ್ತಾರೆ, ಅಥವಾ ಬಯಸ್ತಿದ್ರು ಅಂತ ಹೇಳ್ಬೇಕಾ? ಯಾಕಂದ್ರೆ ಅಮೆರಿಕಾದಲ್ಲಿ ಕಳೆದ ಐವತ್ತು ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಹಿಂದೆಂದೂ ಕಂಡರಿಯದ ರೀತಿಯಲ್ಲಿ ಆತಂಕಕಾರಿ ವಿದ್ಯಮಾನ ನಡೀತಿದೆ. ಅಮೆರಿಕಕ್ಕೆ ಬರುವವರಿಗಿಂತ ದೇಶ ಬಿಟ್ಟು ಹೋಗುವವರ ಸಂಖ್ಯೆಯೇ ಹೆಚ್ಚಾಗಬಹುದು. ಇದು ಅಮೆರಿಕಾದ ಆರ್ಥಿಕ ಮತ್ತು ಸಾಮಾಜಿಕ ಚಿತ್ರಣವನ್ನೇ ಬದಲಿಸಬಹುದಾದ ಒಂದು ದೊಡ್ಡ ತಿರುವಾಗಬಹುದು ಅಂತ ಅರ್ಥಶಾಸ್ತ್ರಜ್ಞರು ಎಚ್ಚರಿಸಿದ್ದಾರೆ. ಬರೋರಿಗಿಂತ ಹೋಗುವವರೇ ಹೆಚ್ಚು. ಐವತ್ತು ವರ್ಷಗಳಲ್ಲಿ ಇದೇ ಮೊದಲು. ವಾಷಿಂಗ್ಟನ್ ಪೋಸ್ಟ್ ವರದಿಯ ಪ್ರಕಾರ ಬ್ರೂಕಿಂಗ್ಸ್ ಇನ್ಸ್ಟಿಟ್ಯೂಷನ್ ಮತ್ತು ಅಮೆರಿಕನ್ ಎಂಟರ್ಪ್ರೈಸ್ ಇನ್ಸ್ಟಿಟ್ಯೂಟ್ ನಡೆಸಿದ ಅಧ್ಯಯನವು ಈ ಆತಂಕಕಾರಿ ಭವಿಷ್ಯವನ್ನ ಮುಂದಿಟ್ಟಿದೆ. ಅರ್ಥಶಾಸ್ತ್ರಜ್ಞರಾದ ವೆಂಡಿ ಎಡೆಲ್ಬರ್ಗ್, ತಾರಾ ವ್ಯಾಟ್ಸನ್ ಮತ್ತು ಸ್ಟ್ಯಾನ್ ವೂಗರ್ ಅವರ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಮೆರಿಕಾದ ಒಟ್ಟು ವಲಸೆ ಪ್ರಯಾಣವು ಕೆಳಮಟ್ಟಕ್ಕೆ ಕುಸಿಯಬಹುದು. ಅಂದ್ರೆ ದೇಶಕ್ಕೆ ಬರುವವರಿಗಿಂತ ಹೆಚ್ಚು ಜನರು ದೇಶವನ್ನ ತೊರೆಯುವ ಸಾಧ್ಯತೆ ಇದೆ. ಈ ವರ್ಷ ಪೂರ್ತಿ ಒಟ್ಟು ವಲಸೆ ಸಂಖ್ಯೆಯು ಹಿಂದಿನ ವರ್ಷಗಳಿಗೆ ಹೋಲಿಸಿದ್ರೆ ಕಡಿಮೆಯಾಗುವ ಸಾಧ್ಯತೆ ದಟ್ಟವಾಗಿದೆ. ಕಳೆದ ಐವತ್ತು ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಇಂಥ ಪರಿಸ್ಥಿತಿ ಎದುರಾಗಿದೆ ಎಂದು ಎಡಲ್ಬರ್ಗ್ ಹೇಳಿದ್ದಾರೆ. ಇತ್ತೀಚಿನ ಕಠಿಣ ವಲಸೆ ನೀತಿಗಳೇ ಈ ಪರಿಸ್ಥಿತಿಗೆ ಕಾರಣ ಎನ್ನಲಾಗ್ತಿದೆ. ಅವುಗಳಲ್ಲಿ ಮುಖ್ಯವಾದವು ಮೊದಲನೆಯದು ಗಡಿ ಭದ್ರತೆಯನ್ನ ಹಿಂದೆಂದಿಗೂ ಕಠಿಣಗೊಳಿಸಿರೋದು, ಮತ್ತೊಂದು ಅಕ್ರಮ ವಲಸಿಗರನ್ನ ಹುಡುಕಿ ಹಾಗೂ ವೀಸಾ ವಿಚಾರಗಳಲ್ಲಿ ವಿದೇಶಿಯರನ್ನ ಗಡಿಪಾರು ಮಾಡುತ್ತಿರುವ ಪ್ರಕರಣಗಳು ಹೆಚ್ಚಾಗಿರುವುದು. ಹಾಗೆ ಕೆಲವು ವಲಸಿಗರಿಗೆ ನೀಡಲಾಗಿದ್ದ ತಾತ್ಕಾಲಿಕ ರಕ್ಷಣೆಯನ್ನು ಕೂಡ ಹಿಂಪಡೆದಿರೋದು ಅಮೆರಿಕಕ್ಕೆ ಬರುವ ಮತ್ತು ದೇಶದಲ್ಲೇ ಉಳಿಯುವ ವಲಸಿಗರ ಸಂಖ್ಯೆಯ ಮೇಲೆ ಪರಿಣಾಮ ಬೀರಿದೆ. ಇದರ ಜೊತೆಗೆ ಈಗಾಗಲೇ ವಿದ್ಯಾರ್ಥಿ ವೀಸಾಗಳ ಮೇಲೆ ಹೊಸ ಮಿತಿಗಳನ್ನು ಹೇರುವುದು, ನಿಯಮಗಳನ್ನು ಕಠಿಣಗೊಳಿಸುವ ಕೆಲಸಗಳು ಆಗ್ತಿವೆ. ವಿದೇಶಿ ಕಾರ್ಮಿಕರ ಸಂಖ್ಯೆ ಹತ್ತು ಲಕ್ಷ ಕಟ್. ಅಮೆರಿಕಾದಲ್ಲಿ ವಯಸ್ಸಾದವರ ಸಂಖ್ಯೆ ಜಾಸ್ತಿ. ವಲಸೆ ನೀತಿಗಳಲ್ಲಿನ ಬದಲಾವಣೆಯ ಪರಿಣಾಮ ಈಗಾಗಲೇ ಗೋಚರಿಸ್ತಾ ಇದೆ. ವಲಸೆ ಕಾರ್ಮಿಕರನ್ನ ಹೆಚ್ಚು ಅವಲಂಬಿಸಿರುವ ಕೃಷಿ ಚಟುವಟಿಕೆಗಳು, ಕಟ್ಟಡ ನಿರ್ಮಾಣ ಕೆಲಸಗಳು ಹಾಗೂ ಆತಿಥ್ಯ ಕ್ಷೇತ್ರಗಳು ಸಂಕಷ್ಟಕ್ಕೆ ಸಿಲುಕಿವೆ. ಅಮೆರಿಕಾದ ಕಾರ್ಮಿಕ ಇಲಾಖೆಯ ಅಂಕಿಅಂಶಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ತಿಂಗಳಿನಿಂದ ಇಲ್ಲಿಯವರೆಗೆ ವಿದೇಶಿ ಮೂಲದ ಕಾರ್ಮಿಕರ ಸಂಖ್ಯೆ ಸುಮಾರು ಹತ್ತು ಲಕ್ಷದಷ್ಟು ಕಡಿಮೆಯಾಗಿದೆ. ಫ್ಲೋರಿಡಾದಲ್ಲಿ ಇದಕ್ಕೊಂದು ಸ್ಪಷ್ಟ ಉದಾಹರಣೆ ಸಿಗುತ್ತೆ. ಅಲ್ಲಿನ ಸಿನಾಯಿ ರೆಸಿಡೆನ್ಸಸ್ ಎಂಬ ವೃದ್ಧಾಶ್ರಮವು ಹೈತಿ ಮತ್ತು ಕ್ಯೂಬಾದಿಂದ ಬಂದಿದ್ದ ಹಲವು ನೌಕರರನ್ನ ಕೆಲಸದಿಂದ ತೆಗೆದುಹಾಕಬೇಕಾದ ಅನಿವಾರ್ಯತೆ ಎದುರಾಯಿತು. ಯಾಕೆಂದ್ರೆ ಅವರ ತಾತ್ಕಾಲಿಕ ವರ್ಕ್ ಪರ್ಮಿಟ್ಗಳನ್ನು ರದ್ದುಗೊಳಿಸಲಾಗಿತ್ತು. ಅವರನ್ನು ದಿಢೀರಂತ ತೆಗೆದುಹಾಕಿದ್ದು ಸ್ವತಃ ಆ ಸಂಸ್ಥೆಗೂ ಪೆಟ್ಟುಕೊಟ್ಟಿದೆ. ಇದರಿಂದಾಗಿ ಆ ಸಂಸ್ಥೆಯ ಕಾರ್ಮಿಕ ವೆಚ್ಚವು ವಾರ್ಷಿಕ ಆರು ಲಕ್ಷ ಡಾಲರ್ಗಳಷ್ಟು, ಅಂದ್ರೆ ಸುಮಾರು ಐದು ಕೋಟಿ ರೂಪಾಯಿಗಳಷ್ಟು ಹೆಚ್ಚಾಗಲಿದೆ ಅಂತ ಆ ಸಂಸ್ಥೆಯು ಅಂದಾಜಿಸಿದೆ. ವಲಸೆ ಪ್ರಮಾಣ ಕಡಿಮೆ ಆಗೋದು ಹೀಗೆ ಮುಂದುವರೆದ್ರೆ ಅದು ಅಮೆರಿಕಾದ ಆರ್ಥಿಕ ಬೆಳವಣಿಗೆಯ ಮೇಲೆ ನೇರ ಪರಿಣಾಮ ಬೀರಲಿದೆ ಮತ್ತು ಹಣದುಬ್ಬರದ ಅವಕಾಶವನ್ನ ಹೆಚ್ಚಿಸಲಿದೆ ಅಂತ ತಜ್ಞರು ಎಚ್ಚರಿಸಿದ್ದಾರೆ. ಅಮೆರಿಕಾದ ಜನರಲ್ಲಿ ಹಿರಿಯ ವಯಸ್ಸಿನವರ ಸಂಖ್ಯೆ ಹೆಚ್ಚಾಗ್ತಿದೆ. ಯುವಜನರ ಪ್ರಮಾಣವು ಕುಸಿಯುತ್ತಿರುವ ಸಮಯದಲ್ಲಿ ದೇಶೀಯ ಕಾರ್ಮಿಕರ ಸಂಖ್ಯೆಯೂ ಕಡಿಮೆಯಾಗ್ತಿದೆ. ಈ ಹಿನ್ನೆಲೆಯಲ್ಲಿ ವಲಸಿಗರ ಕೊರತೆಯು ದೊಡ್ಡ ಸಮಸ್ಯೆಯಾಗಿ ಅಮೆರಿಕಾವನ್ನ ಕಾಡುವ ಸಾಧ್ಯತೆ ಇದೆ. ನಿವೃತ್ತರಾಗ್ತಿರುವ ಕಾರ್ಮಿಕರ ಜಾಗವನ್ನ ತುಂಬಲು ಜನರೇ ಇಲ್ಲದ ಈ ಸಮಯದಲ್ಲಿ ವಲಸಿಗರನ್ನ ಕೆಲಸದಿಂದ ತೆಗೆದು ಅವರನ್ನ ದೇಶದಿಂದ ಹೊರಗೆ ಹಾಕಿದ್ರೆ ಅದು ಹಣದುಬ್ಬರಕ್ಕೆ ನೇರ ದಾರಿ ಮಾಡಿಕೊಡುತ್ತೆ ಅಂತ ಅರ್ಥಶಾಸ್ತ್ರಜ್ಞರು ಅಮೆರಿಕದ ಆಡಳಿತಕ್ಕೆ ಎಚ್ಚರಿಕೆ ನೀಡುತ್ತಿದ್ದಾರೆ. ಆದರೆ ಬಲದವನು ಇದನ್ನೊಪ್ಪೋದಿಲ್ಲ. ನಮ್ಮ ಕಾರ್ಮಿಕ ಶಕ್ತಿಯನ್ನ ಬೆಳೆಸೋಕೆ ಅಮೆರಿಕದ ನಾಗರಿಕರೇ ಸಾಕು ಎನ್ನುತ್ತಿದೆ. ಇನ್ನು ಕಾರ್ಮಿಕರ ಕೊರತೆ ಇರುವ ಕ್ಷೇತ್ರಗಳಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಸಂಬಳ ಕೂಡ ಏರಿಕೆಯಾಗಿಲ್ಲ ಅನ್ನೋದನ್ನ ಇತ್ತೀಚಿನ ಡೇಟಾಗಳು ತೋರಿಸ್ತಾ ಇದೆ. ಫ್ರೀ ಟಿಕೆಟ್, ಸಾವಿರ ಡಾಲರ್ ನೆರವು. ದೇಶ ಬಿಡೋಕೆ ಟ್ರಂಪ್ ಆಡಳಿತದ ಆಫರ್. ಬದಲಾದ ನೀತಿಗಳಿಂದಾಗಿ ಕಾನೂನುಬದ್ಧವಾಗಿ ಉಳಿಯಬಹುದಾದ ಬಗ್ಗೆ ಅನಿಶ್ಚಿತತೆ ಎದುರಿಸ್ತಿರುವ ಹಲವು ವಲಸಿಗರು ತಾವಾಗಿಯೇ ದೇಶ ಬಿಟ್ಟು ಹೋಗ್ತಿದ್ದಾರೆ. ಹಿಂದೆ ಬೈಡನ್ ಸರ್ಕಾರದ ಮಾನವೀಯ ಕಾರ್ಯಕ್ರಮದಲ್ಲಿ ಅಮೆರಿಕಕ್ಕೆ ಬಂದಿದ್ದ ವೆನೆಜುವೆಲಾದ ಮಹಿಳೆಯೊಬ್ಬರು ಗಡಿಪಾರು ಆಗಬಹುದು ಅನ್ನೋ ಭಯದಿಂದ ತಮ್ಮ ದೇಶಕ್ಕೆ ಮರಳಿದ್ದಾರೆ. ಅಧಿಕಾರಿಗಳು ತಮ್ಮನ್ನು ತಮ್ಮ ಮನೆಯವರನ್ನು ಹಿಡಿದ್ರೆ ಮಕ್ಕಳ ಭವಿಷ್ಯ ಏನಾಗುತ್ತೆ, ಕುಟುಂಬದವರ ಗತಿ ಏನು ಅನ್ನೋ ವಲಸಿಗರ ಪ್ರಶ್ನೆ. ವಲಸಿಗರನ್ನ ಬಂಧಿಸಿ ಕೋರ್ಟು ಕೇಸು, ಅಲ್ಲಿಂದ ಜೈಲು, ಆಮೇಲೆ ಗಡಿಪಾರು ಅನ್ನೋ ಸುಳಿಯಲ್ಲಿ ಸಿಕ್ಕಿಕೊಳ್ಳೋಕ್ಕಿಂತ ದೇಶವನ್ನೇ ಬಿಟ್ಟು ತಮ್ಮ ನಾಡಿಗೆ ಹೋಗೋದು ಒಳ್ಳೆಯದು ಅನ್ನೋ ನಿರ್ಧಾರಕ್ಕೆ ಬರ್ತಿದ್ದಾರೆ. ಟ್ರಂಪ್ ಆಡಳಿತ ಕೂಡ ಸ್ವಯಂ ಗಡಿಪಾರುವಾಗುವವರಿಗೆ ಸಾವಿರ ಡಾಲರ್ ಕೊಡ್ತೀವಿ ಮತ್ತು ಉಚಿತ ವಿಮಾನ ಟಿಕೆಟ್ ಕೂಡ ಬುಕ್ ಮಾಡ್ಕೊಡ್ತೀವಿ ಅನ್ನೋ ಆಫರ್ನ ಮುಂದಿಟ್ಟಿದೆ. ಮೊಬೈಲ್ ಆ್ಯಪ್ನಲ್ಲಿ ವಲಸಿಗರು ಮಾಹಿತಿ ಭರ್ತಿ ಮಾಡಿಕೊಂಡು ಏರ್ಪೋರ್ಟಿಗೆ ಹೋದರೆ ಸಾಕು, ಮುಂದಿನ ಪ್ರಕ್ರಿಯೆಗಳನ್ನ ವಲಸೆ ಅಧಿಕಾರಿಗಳು ನೋಡ್ಕೊಳ್ತಾರೆ. ಒಟ್ಟಿನಲ್ಲಿ ವಲಸೆ ನೀತಿಗಳಲ್ಲಿನ ಈ ಕಠಿಣ ಬದಲಾವಣೆಗಳು ಅಮೆರಿಕಾವನ್ನ ಒಂದು ಹೊಸ ಹಾದಿಯಲ್ಲಿ ಕೊಂಡೊಯ್ತಾ ಇದೆ. ಇದು ಬರೀ ಆರ್ಥಿಕತೆಯ ಮೇಲೆ ಅಷ್ಟೇ ಅಲ್ಲದೆ ಸಾಮಾಜಿಕ ಭದ್ರತೆಯಂಥ ದೀರ್ಘಕಾಲ ಯೋಜನೆಗಳ ಮೇಲೂ ಕೂಡ ಪರಿಣಾಮ ಬೀರಲಿದೆ. ಮುಂದಿನ ದಿನಗಳಲ್ಲಿ ಅಮೆರಿಕ ಈ ಸವಾಲುಗಳನ್ನು ಹೇಗೆ ಎದುರಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.